ವೀಕ್ಷಕರೇ, ಚಿತ್ರರಂಗದಲ್ಲಾಗಿರಬಹುದು ಅಥವಾ ಸಾಮಾನ್ಯ ಜನರಲ್ಲಾಗಿರಬಹುದು, ದಿನಕ್ಕೊಂದು ಅಪಘಾತದ ಸುದ್ದಿಗಳನ್ನು ಕೇಳುತ್ತಲೇ ಇರುತ್ತೇವೆ, ನೋಡುತ್ತಲೇ ಇರುತ್ತೇವೆ. ಅವಸರದಿಂದ ಹೋಗುವುದೇ ಅಪಘಾತಕ್ಕೆ ಕಾರಣ ಅಂತ ಒಂದು ಕಡೆಯಾದರೆ, ಇನ್ನೊಂದು ಕಡೆ ಏನೂ ಮಾಡಿಲ್ಲವಾದರೂ ಅಪಘಾತ ಸಂಭವಿಸುತ್ತವೆ. ಸೊ ಅದೇ ರೀತಿ ಇದೀಗ ಕಿರುತೆರೆ ನಟಿ ಪವಿತ್ರ ಜಯರಾಮ್ ಅವರು ಕೂಡ ಅಪಘಾತದಲ್ಲಿ ದುರಂತ ಸಾವು ಕಂಡಿದ್ದಾರೆ. ಆಂಧ್ರ ಪ್ರದೇಶದಿಂದ ಕರ್ನೂಲ್ ಸಮೀಪ ಅಪಘಾತಕ್ಕೀಡಾಗಿದೆ. ಸೊ ಪವಿತ್ರ ಮತ್ತು ಅವರ ಗಂಡ ಮತ್ತು ಅವರ ಅಕ್ಕನ ಮಗಳು ಅಕ್ಕ ಸೇರಿ ಇವರು ಹೈದರಾಬಾದ್ನಿಂದ ಬೆಂಗಳೂರಿಗೆ ಹೊರಟಿದ್ದರಂತೆ ಶೂಟಿಂಗ್ ಮುಗಿಸಿ. ಸೊ ಈ ವೇಳೆ ಇವರ ಕಾರಿಗೆ ಅಪಘಾತ ಸಂಭವಿಸಿದೆ. ಹೌದು, ಇದೀಗ ಇವರ ಗಂಡನೇ ಖುದ್ದು ಮಾತನಾಡಿದ್ದು ಏನು ಹೇಳಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಇವರಿಗೆ ಎಷ್ಟು ಮಕ್ಕಳಿದ್ದಾರೆ, ಇವರ ಫ್ಯಾಮಿಲಿ ಹಿನ್ನೆಲೆಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಸತ್ತ ಇವರ ಆತ್ಮಕ್ಕೆ ಶಾಂತಿ ಕೋರಿ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫ್ರೆಂಡ್ಸ್, ಇವರು ಮೂಲತಃ ಮಂಡ್ಯದವರು. ಇವರು ಕನ್ನಡದಲ್ಲಿ ಅಥವಾ ತೆಲುಗಿನಲ್ಲಿ ಎರಡೂದ್ರಲ್ಲೂ ಇವರು ಫೇಮಸ್ ಆಗಿದ್ದರು. ಇನ್ನು ಇವರು ಕನ್ನಡದಲ್ಲಿ ರೋಬೋ, ರಾಧಾರಮಣ ಹೀಗೆ ನೀಲಿ ಧಾರಾವಾಹಿಯಲ್ಲಿ ನಟಿಸಿದ್ದರು. ಇನ್ನು ಜನಪ್ರಿಯ ತೆಲುಗಿನ ತ್ರಿನಯನಿ ಧಾರಾವಾಹಿಯಲ್ಲಿ ಇವರು ಸದ್ಯ ನಟಿಸುತ್ತಿದ್ದಾರೆ. ಅದರ ಶೂಟಿಂಗ್ ಮುಗಿಸಿಕೊಂಡು ಬರುತ್ತಿರುವಾಗ ಈ ರೀತಿ ಒಂದು ದುರಂತ ನಡೆದಿದೆ. ಇನ್ನು ಇವರಿಗೆ ಇಬ್ಬರು ಇಬ್ಬರು ಮಕ್ಕಳಿದ್ದಾರೆ. ಸೊ ಒಬ್ಬ ಮಗ, ಒಬ್ಬ ಮಗಳು. ಇಬ್ಬರು ಕೂಡ ಒಂದು ದುರಂತದಲ್ಲಿ ತನ್ನ ತಾಯಿಯನ್ನು ಕಳೆದುಕೊಂಡು ಒಂದು ಅನಾಥರಾಗಿದ್ದಾರೆ. ಏನೇ ಆಗಲಿ ಆ ಮಕ್ಕಳಿಗೆ ಆ ದೇವರು ಧೈರ್ಯ ಕೊಡಲಿ, ತಡೆದುಕೊಳ್ಳುವ ಶಕ್ತಿ ಕೊಡಲಿ ಅಂತ ಕೇಳಿಕೊಂಡು ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ.